ದೋಸ್ತ, ಏನ್ ನಡ್ದೈತೆ?
ಏನ್ ಮಾಡ್ ದೋಸ್ತ, ಸಾಲ್ಗಾರ್ ಚಿಂತೆ ಬಾಳ ಬಿಟ್ಟೈತಿ. ಫೋನ್ ಹಚ್ಚ ಕಿರಿಕಿರಿ ಮಾಡತ್ತಾರ, ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡ್ ಅಡ್ಡಾಡೋಂಗ್ ಪರಿಸ್ಥಿತಿ ಬಂದೈತಿ ನೋಡಿ.
ನಂದು ಅದೇ ಚಿಂತೆ ಆಗೈತೆ ಬಾರಪ್ಪ. ಏನ್ ಮಾಡೋದ? ನಾವು ನೈಟ್ ಸಾಲಗಾರ ಬೆನ್ನ ಹತ್ತೆ ಹತ್ಯಾರ, ನಾವು ನಮ್ಮ ಮನಿಗ್ ಬಂದ್ ಬಂದು ಹೊಂಟಾರ, ಎಲ್ಲಾ ಮಾಡ್ಲತ್ತಾರ. ನಾವು ನೈಟ್ ಸುಳೆ ಮಕ್ಕಳು ಕಾಡ್ಲತ್ತಾರ ಭಾಳ. ಅದಕ್ಕ ಸ್ವಲ್ಪ ಏನ್ರ ಅದ್ರ ಬಗ್ಗೆ ವಿಚಾರ ಮಾಡಿ ಏನ್ ನಿರ್ಧಾರ ತಗೊಂಬ. ಭಾಳ ಚಿಂತೆ ಆಗೈತಿ, ಕಟ್ಟಿ ಕೂತ್ ಮಾತಾಡಂಬ.
ನಡಿ ನಡಿ.
ಹಲೋ, ಏ ದೋಸ್ತ, ಏನದ? ಹೌದಾ? ಮತ್ತೇನು ಆರಾಮದಿಲ್ಲ? ಯಾವ ಬರ್ತೀವಿ ಮರ್ರೆ ನಮ್ಮ ಬಲ್ಲಿ ಗಟ್ಟಿ ಎಲ್ಲಕ್ಕ? ಹೌದಾ, ಸರಿ, ಓಕೆ. ಏನ್ ನಡ್ದವ್ರು ದೋಸ್ತ, ಇಲ್ಲಿ ಬಂದು ಕೂತಿರ್ಲ ಅವನು ಒಟ್ಟ ಇಲ್ಲಿ ಬರ್ಲಾರ್ದವ್ರು ಬಂದಿರಲ್ಲ.
ಏನ್ ಮಾಡೋದು, ಸಾಲ್ಗಾರ್ ಚಿಂತೆ ಬಾಳ ಬಿಟ್ಟೈತಿ.
ಏನ್ ಮಾಡ, ಸಾಲಗಾರ ಚಿಂತೆ ಭಾಳ ಆಗಿಬಿಟ್ಟೈತಪ್ಪ.
ಹೌದಾ?
ಅದಕ್ಕೆ ಏನ್ರ ಮಾತಾಡೋ ಅಂತಂದು ಬಂದು ಕೂತೇವಿ ಇಲ್ಲೇ ಕಟ್ಟಿ.
ಹೌದಾ?
ಸಾಲ ಮುಟ್ಸಂಗ ಏನ್ರ ಒಂದು ಪ್ಲಾನ್ ಹೇಳ್ಕೊಡು ದೋಸ್ತ.
ದೋಸ್ತ, ಹೇಳ್ತೀನಿ, ಮಾತ್ರ ಖರ್ಚಿಗೆ ಬರ್ತದ ನೋಡಿ ನಿನಗೆ.
ಹಾ, ಏನ್ ಖರ್ಚು ಅಂತದ?
ಚಲೋ ಹೋಟೆಲ್ದಾಗ ಒಂದು ನಾಷ್ಟ, ಒಂದು ಕೇಟಿ ಅಷ್ಟೇ.
ಅಷ್ಟೇ ಅಲ್ರಿ, ಮಾಡ್ಸುಮ್ ತಗೋರಿ, ಅದೇನ್ ಬಾಳ ದಾಡ್ದ್ರಿ.
ನಡಿ, ಭಾಳ ಮಂದಿ ಮಾಡ್ಸೇವ್, ನಿನಗ್ ಮಾಡ್ಸಲ್ಲ ಏನ?
ಹಾ ಬಾ.
ನಡಿ.
ಹೌದಾ, ಬಾ ಬರ್ರಿ.
ಚಲೋ ಬಕ್ರಾ ಸಿಕ್ಕಾವ, ನಾಷ್ಟಾಕ್ ಆಯ್ತು ಇವತ್ತು.
ಹೋಟೆಲ್ ಹೋಗೋದು
ಇಂಥ ಹೋಟೆಲ್ ಕರ್ಕೊಂಡು ಹೊಂಟಿವ ಮಾರಾಯ.
ಇದಕ್ಕಿಂತ ಎಂತಾದ ಹೋಟೆಲ್ ಸಿಗಬೇಕ? ಇದೇ ದೊಡ್ಡದ ಹೋಟೆಲ್ ಈ ಏರಿಯಾ ಒಳಗೆ.
ಹಾ, ಹೌದಾ?
ಹಾ,
ಸರಿ ಹಂಗಂದ್ರೆ
ಆಯ್ತಪ್ಪ. ಉಪ್ಪಿಟ್ಟು ಅವಲಕ್ಕಿ, ಉಪ್ಪಿಟ್ಟು ಅವಲಕ್ಕಿ ಇಟ್ಕೊತಪ್ಪ. ನೀ ಏನ್ ತೋತಿ?
ನಿಮ್ಗೇನ್ ಬೇಕ್ರಿ?
ನನಗ ಇದು ಕೊಡ್ರಿ, ಚಲೋದು ಕೊಡ್ರಿ, ಉಪ್ಪಿಟ್ಟು ಕೊಡ್ರಿ.
ಉಪ್ಪಿಟ್ಟ ಕಾಂಕ್ರೀಟ?
ಹಾ, ಕಾಂಕ್ರೀಟ್ ಕಾಂಕ್ರೀಟ್ ತಿಂದಾಗೆ ಹೊಟ್ಟೆ ತುಂಬ್ತದ.
ಕಾಂಕ್ರೀಟ ಚಲೋ ಐತ. ಹಾ, ನೀ ಏನ್ ತೋತಿ? ಕಾಂಕ್ರೀಟ್ ಮೂರು ಉಪ್ಪಿಟ್ಟು ರೀ.
ಮಸ್ತ್ ಸ್ವಲ್ಪ ದೋಸ್ತ, ಭಾರಿ ಅದ ಕಾಂಕ್ರೀಟ್ ಉಪ್ಪಿಟ್ಟು ಚಲೋ ಮಾಡಿ ಅದು ದೋಸ್ತ.
ಹಾ.
ಉಪ್ಪಿಟ್ಟು ಮಾತ್ರ ಭಾರಿ ಅದ. ಅದೆಲ್ಲ ಚಲೋ ಹೋಟೆಲ್ಗೆ ಕರ್ಕೊಂಬಂದಿ ದೋಸ್ತ, ಉಪ್ಪಿಟ್ಟು ಭಾರಿ ಮಾಡಿ ಅದೆಲ್ಲ.
ಇಲ್ಲ, ಅಲ್ಲಿ ಚಲೋ ಹೋಟೆಲ್ ಹೋಯ್ತೇನಂತ ಹೇಳಿದಲ್ಲ, ಅದು ಇದೇ ನೋಡ ಆ ಹೋಟೆಲ್.
ಹಾ. ಹೌದಾ? ಏ ಭಾರಿ ಏ ಒನ್ ಅದ ಉಪ್ಪಿಟ್ಟು. ಇನ್ನು ದಿನ ಇಲ್ಲೇ ಬರ್ತೀನಿ ನಾನು ನಾಷ್ಟ ಮಾಡಕ್.
ಆಯ್ತು ಆಯ್ತು.
ದೋಸ್ತ, ಹೆಂಗೈತ್ ನಾಷ್ಟಾ?
ಎ ಒನ್ ಐತು ನಾಷ್ಟ.
ಆಯ್ತಾ, ಅಂತಲ್ಲಿ ಕರ್ಕೊಂಡ್ ಬರ್ತೇವೆ ನಾವು.
ಆಯ್ತು ಆಯ್ತು, ಸರಿ ಆಯ್ತು ದೋಸ್ತ. ನೀರ್ ಕೊಡ್ರಿ.
ಶೋರೂಮ
ಹೊಟ್ಟೆರೆ ತುದು ದೋಸ್ತ, ಒಂದು ಚಲೋ ಕೇಟಿ ಹೇಳು.
ಹಾ, ಆಯ್ತು, ಚಲೋ ಕೇಟಿನೇ ತಗೋ.
ಹಾ
ಆಯುಷಿಗೆ ನಮ್ ದೋಸ್ತ ಬಂದಾನ, ಚಲೋ ಕೇಟಿ ಕೊಡಪ್ಪ. ಹಾ, ತಗೋ ದೋಸ್ತ, ಇನ್ನೊಂದು ಕೊಡು. ಟೀ ಹಂಗಾಗೈತೆ?
ದೋಸ್ತ, ಕೇಟಿ ಮಾತ್ರ ಸೂಪರ್ ಅದ. ಯಾವ ಹೋಟೆಲ್ದಾಗ ಈ ತರ ನಾ ಅಂತ ಕೇಟಿ ಒಟ್ಟ ಕುಡ್ದಿಲ್ಲ ನನ್ನ ಜೀವನದಾಗ. ಚಲೋ ಹೋಟೆಲ್ ಕರ್ಕೊಂಡ್ ಬಂದಿ ದೋಸ್ತ ಅದೆಲ್ಲ.
ಚಲೋ ಐತಿಲ್ಲ ದೋಸ್ತ?
ಏ ಏ ಒನ್ ಆಯ್ತಿಲ್ಲ, ಬರ್ರಿ.
ಆಯ್ತಾ? ಏ, ರೊಕ್ಕ ಕೊಡಾರ.
ರೊಕ್ಕ ಕೊಡ್ಲಾರಿ ಹೊಂಟಿಲ್ಲ ಮರ ನೀವು ಹೆಂಗ ಹಿಂಗಾದ್ರ ನಡ್ರಿ.
ನಾನು ಬಲ್ಯಾಕ ರೊಕ್ಕ ಇಲ್ಲ, ನಿನ್ ಕಡೆ ಫೋನ್ ಪೇ ಐತೆ ಅಂತ ಫೋನ್ ಪೇ ಮಾಡ.
ನಡಿ ಕೇಳಮ್, ಫೋನ್ ಪೇ ಐತೆ? ಫೋನ್ ಪೇ ಐತೆ ಏನಾರ?
ಸಾಕ್ ಶಾಣೆ ಇದ್ರೆ ಹೋಗ್ಬಿಡ್ರಿ, ಮೊಬೈಲ್ ಕೊಡಲ್ಲ.
ಏನ್ರಿ, ನಾಷ್ಟಾ ಮಾಡ್ತೀನಿ ನಾನು ನನ್ನ ಮೊಬೈಲ್ ಹೋಗ್ಸಿಟ್ರಲ್ರಿ.
ನಾ ಏನೇನು ಹೋಗ್ತೈತಿ ಹೋಗ್ತೈತಿ ಹೇಳಪ್ಪ, ನಡಿ.
ಇವತ್ತಿನ ಐಡಿಯಾ ಹೇಳಂಗ್ ಕಾಣಂಗಿಲ್ಲ. ಹೊಟ್ಟಿನೇ ತುಂಬಿದ ಐಡಿಯಾ ಏನ್ ಹೇಳ್ತಾನ?
ಈ ತುಂಬಾರೇ ನಾಷ್ಟ ಮಾಡ್ತಿದ್ವಿ ದೋಸ್ತ. ನೀನು ಪಾಂಚಾಬ್ದಾಗ ಅಡಿಕೆ ಚೀಟದ ಏನಾರು ಇಸ್ಕೊಂಡೋತಿ ಬಾ.
ನಡಿ, ಇಲ್ಲೇ ಐತಿ. ಏನ್ ತಗೋತಾರಪ್ಪ? ಏನ್ ಬೇಕು?
ನನಗೊಂದು ಹಲೋ ಅಡಿಕೆ ಚೀಟ
ಹಲೋ, ನನ್ಗೊಂದ್ ಸೋಪ್ ಕೊಟ್. ಸೋಪ್ ನನಗೊಂದ್ ಎರಡು ಮಲ್ ಕೊಡಪ್ಪ.
ಇಲ್ಲ ಇಸ್ಕೊಡ್ದಿ, ರೊಕ್ಕ ಕೊಟ್ಟು ಬಾ.
ಆಯ್ತು, ಫೋನ್ ಪೇ ಐತೇನೋ, ಫೋನ್ ಪೇ ಕೇಳಮ್.
ಹಾ ಆಯ್ತು ಆಯ್ತು ಕೇಳು.
ನಾ ಮಾಡ್ಕೋತೇನೆ. ಸಾಕ್ ಸಾಕ್, ಶಾಣೆ ಅದಿ ನಿನ್ನತ್ರ ಬಾ ನೋಡಿ. ನಾ ಫೋನ್ ಪೇ ಮಾಡೋದು ನಡಿ ನೀ.
ಅಷ್ಟಾಕ ನಂದೊಂದ್ ಮೊಬೈಲ್ ಹೋಯ್ತು.
ನಂದು ಪಾನ್ಸಾಪ್ ಒಳಗ ನನ್ನೊಂದು ಮೊಬೈಲ್ ಹೋಯ್ತು. ಇನ್ನ ಏನೇನ್ ಹೋಗ್ತೈತೆ ಯಾರಿಗ್ ಗೊತ್ತ.
ಹೌದಾ? ನಡ್ರಿ.